ನನ್ನ ಮಂಚದ ಮೇಲೆ ನನ್ನ ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಂಡವಳ ಇವಳು. ಹಾ, ತೂ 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 ತೂ, ಗಲೀಜು. ನನ್ನ ಬೆಡ್ಶೀಟು. ಈ ಸಾವಿತ್ರಮ್ಮ ನನ್ನ ಬಟ್ಟೆಗೆ ಬೇರೆ ಹಾಕೊಳ್ಳಲ್ಲ ಇವಳ್ಕ. ಬೆಡ್ಶೀಟ್ ಕಿತ್ತು ಬಿಸಾಕಿ ಇವಾಗ ಕೆಳಗಡೆ ತಲ್ತೀನಿ ನೋಡು, ತಲ್ತೀನಿ ಇವಾಗ ಕೆಳಗಡೆ ಬಿದ್ದು ಸಾಯ್ಲಿ. ಸಾಯಿ. ಎಲ್ಲೆಲ್ಲಿ ಗಲೀಜೊಳಗೆ ಎದ್ದು ಬಿದ್ದು ಬಂದವಳೆ. ನನ್ನ ಮಂಚದ ಮೇಲೆ ಮಲ್ಕೊಂತಾಳೆ ಇವಳು, ನನ್ನ ಮಂಚದ ಮೇಲೆ. ಹೇಯ್, ಯಾವಳ ಅವಳು? ಹೇಯ್, ಇತ್ತಳೆ. ಹೇಯ್, ಯಾವಳ ಅವಳು? ಎದ್ದೋಗೆ ಮನೆಯಿಂದ ಆಚೆಗೆ. ಉಸುರ ತುಳ್ದಾಕ್ಬಿಡ್ತೀನಿ, ಕತ್ತು ಮೇಲೆ ಕಾಲಕ್ ಬಿಡ್ತೀನಿ. ಉಸುರು ಬರ್ಕೊದ್ದ ಮುರುಗ ಅಲ್ಲೇ, ನಿನ್ ಜಾಗ ಏನಿದ್ರು ಅಲ್ಲೇ. ಯಾರೇ ನೀನು ಅಂತಂದು ಇಲ್ಲಿ ಮಲಗಿಸಿದ್ದು? ಮಲ್ಕಳ ಅಲ್ಲೇ, ತಿರ್ಕಳ ಆ ಕಡೆಕ, ತಿರುಗ ಆ ಕಡೆಕ. ಸುಮ್ಮನೆ ಮಲ್ಕಳೆ. ಇವಳು ಸುಮ್ಮನೆ ಮಲ್ಕೊಳಂಗಿಲ್ಲ ಇವಳ. ಇಲ್ಲೆಲ್ಲ ಗಿಟಾರ್ ಇಕ್ಕಿದ್ನಲ್ಲ, ಸರಿಯಾಗಿ ಹಾಕ್ತೀನಿ ನೋಡು. ಆವಾಗ ಮಲ್ಕೊಂತಾಳೆ. ಈ ಬಾಲಾಗ ಹಾಕ್ತೀನಿ ನೋಡಿ ಸರಿಯಾಗಿ. ಮಖದ ಮೇಲೆ ಬೀಳ್ಬೇಕು, ಹಂಗೆ ಊದ್ಕೊಂಡ್ಬೇಕು ಕೆನ್ನೆ.
ಪುಟಿ, ಪುಟಿ, ಯಾಕೆ ಅಳ್ತಾ ಇರೋದು?
ಸಾವಿತ್ರಮ್ಮನ್ ಬರ್ತಾಳೆ.
ಅಯ್ಯೋ ಕಂದ, ಆಕ ಮಗನ ಕೆಳಕ ಬಿದ್ದಬಿಟ್ಟಿದ್ಯಾ ನೀನು? ಅಯ್ಯೋ, ಯಾಕಮ್ಮ ಅಷ್ಟು ದುಃಖ ಹೇಳ್ತಾ ಇದೀಯ ಮಗನೇ? ಅಯ್ಯೋ ನಮ್ಮ ಬಂಗಾರಿ, ಯಾಕಮ್ಮ ಅಳ್ತಾ ಇರೋದು ನೀನು? ಅಕ್ಕ ಅಳ್ತಾ ಇರೋದು ಸ್ನೇಹಕ್ನಾ? ಅವಳು ಒದ್ಲಾಡೋದು ಜಾಸ್ತಿ, ಅವಳು ಕತ್ತಿಲ್ದಿಲ್ಲ. ಓ ತಿಳ್ಬಿಟ್ಟು ಬಿಡಮ್ಮ, ಅಳ್ಬೇಡಮ್ಮ ನೀನು. ಅಕ್ಕ ಮನೆ ಅಳೋದು ನೀನು, ಬಂಗಾರಿ ಕಂದ ನೀನು. ನಾನು ನಿಮ್ಮ ಅಮ್ಮನಲ್ಲಮ್ಮ, ನಾನು ನಿಮ್ಮ ಅಮ್ಮನಲ್ಲ. ಬಾ, ನನ್ನ ಪಕ್ಕದಾಗ ಮಲ್ಸ್ಕೊಂತೀನಿ ಬಾ. ಬಾರೋ ಮಗ್ನ, ನೀನು ಅಳ್ಬೇಡ ಮಗ್ನೆ. ನಿನ್ನ ಹತ್ರ ನಂಗೂ ಅಳು ಬಂದ್ಬಿಡ್ತೈತೆ, ನಾನು ಹತ್ಕೊಂಡ್ಬಿಡ್ತೀನಮ್ಮ.
ಅಳ್ಬೇಡ ಮಗ್ನೆ, ಅಳ್ಬೇಡ. ಕೆಳಗೆ ಬಿದ್ದೋಗ್ಬಿಟ್ಟ, ಎಷ್ಟು ನೋಯ್ತು ಏನೋ.
ಮಾವು ಸಾವಿತ್ರಮ್ಮ.
ಏನಮ್ಮ ಸ್ನೇಹ?
ಅಲ್ಲ, ಅವಳು ಯಾವಲ್ಲ ತಕೊಂಬಂದು ನನ್ನ ಮನ್ಸದ ಮೇಲೆ ಮಲಗಿಸಿದೆಯಲ್ಲ, ನಿಂಗೇನು ಬುದ್ಧಿ ಇಲ್ಲ? ಬುದ್ಧಿ ಇಲ್ಲ ನಮ್ಮ ನಿಂಕ? ಹಾ, ಎತ್ಕೊಂಡು ಆಚ್ಕೋಗುವ, ನನ್ನ ಮನ್ಸದ ಮೇಲೆ ಮಲಗಿಸ್ಬೇಡ ಅವಳನ್ನ.
ಹಂಗೆಲ್ಲ ಅನ್ಬಾರ್ದಮ್ಮ, ತಪ್ಪು. ಪಾಪ ಅದು ನಿನ್ನಂಗೆ ಮಗು ಅಲ್ಲ, ಹಂಗೆಲ್ಲ ಅನ್ಬಾರ್ದು, ಸುಮ್ಮನೆ ಇರಬೇಕು.
ಹಾ, ನಿನ್ನ ಹತ್ರ ಪುರಾಣ ಕೇಳಕ್ ನಾನು ಹೇಳ್ತಾ ಇಲ್ಲ. ಎತ್ಕೊಂಡು ಇಲ್ಲಿಂದ ಹೋಗೋ. ನನ್ನ ರೂಮ್ ಹಾಕಿ ಒಂದ್ಸತಿ ನಾನು ಎತ್ಕೊಂಬಂದಿದ್ದೆ ಅಂದ್ರೆ ಅಷ್ಟೇ, ನಾ ಗಾಚಾರ ಬಿಡಿಸ್ಬಿಡ್ತೀನಿ ನಿಂಕ. ಎತ್ಕೊಂಡು ಹೋಗಿ ಇಲ್ಲಿಂದ.
ಸಾವಿತ್ರಕ್ಕ, ಓ ಗೀತಾ, ಸಾವಿತ್ರಕ್ಕ, ಹೆಂಗೂ ನನಗೆ ಮಕ್ಕಳಿಲ್ಲ, ಆ ಮಗುನ ನನಗೆ ಕೊಡಕ್ಕ, ನಾನು ಸಾಕಂತೀನಿ. ಹಂಗೆ ಮಾಡಮ್ಮ, ನೀನೇ ಸಾಕೋ, ನೀನೇ ಸಾಕೋ. ಯಾರು ಬೇಡ ಅಂತ ಹೇಳಿದ್ರು? ಸಾಕೋ ನೀನೇ. ಏ ಚಿನ್ನು, ಚಿನ್ನ, ಹಾಯ್, ಇಲ್ಲಡೇ ಇಲ್ಲ, ನಾನು ಅಮ್ಮ ಬಂದಿದ್ದೀನಿ. ಅಮ್ಮ ಬಾ, ನನ್ನ ಹತ್ರ ಇರು ಬಾ, ನಾನೇ ಸಾಕಂತೀನಿ ನಿನ್ನ. ಯಾಕೋ ಅಳ್ತಾ ಇರ್ತೈತೆ ಗೀತಾ ಈ ಮಗು, ಏನಂತ ನಂಗೆ ಅರ್ಥನೇ ಆಗ್ತಾ ಇಲ್ಲ. ಅಕ್ಕೋ, ಎಲ್ಲ 3-4 ದಿವಸ ಆಗ್ಬಿಟ್ಟೈತಕ್ಕ ಇವಳನ್ನ ಒಂಟಿ ಆಗ್ಬಿಟ್ಟು, ಅದಕ್ಕೆ ಎಲ್ಲ ಅವ್ರ ಅಮ್ಮನಿಗೆ ಹಾಕ್ಸ್ಕೊಂಡು ಅಳ್ತಾ ಇರಬೇಕು. ಹಾಂ.
ಮಾವು ಗೀತಾ ಆಂಟಿ, ಅಂಬೂಜಿ ಅಜ್ಜಿಗೆ ಏನಾರ ತಿಳಿದ್ರೆ ನಿಂಕ ಪೂಜೆ ಮಾಡ್ತಾಳೆ ಅಷ್ಟೇ. ಇನ್ನ ಯಾಕ ಮಗು ಎತ್ಕೊಂಡೋಗಿ ವಾಪಸ್ ಕೊಟ್ಬಿಡೋಗ್ರಿ. ಈ ಅಮ್ಮನ್ ಸಾಕ್ತಾಳಂತೆ ಈ ಅಮ್ಮನ್ನ. ನಾವು ಮನೆಗಿದ್ರಲ್ಲ, ನಮ್ಮನ್ನ ನೋಡ್ಕೊ.
ಲೇ ಸ್ನೇಹ, ನಾನು ಅಲ್ಲಿ ಊರಾಗಿದ್ನಲ್ಲ, ಅವಾಗ ಮಗುಯಿತ್ತು, ಅವಳಂತೂ ನೋಡ್ಕೊಳಕ್ಕಾಗಿಲ್ಲ. ಇದೇ ವಯಸ್ಸು ಮಗುನೇ ಅದನ್ನು. ಇದನ್ನ ನಾನು ನೋಡ್ಕೊಂಡು ಮಾಡಿರೋ ಪಾಪ ಕಳ್ಕೊಂತೀನಿ. ಹ್ಞೂ, ಮಗುನ ನಾನು ಸಾಕಂತೀನಿ, ಚೆನ್ನಾಗಿ ನೋಡ್ಕೊಂತೀನಿ. ನಂಗೆ ಮಕ್ಕಳಂತೂ ಇಲ್ಲ, ದೇವ್ರು ಕೊಟ್ಟು ಮುಗಿದೋ ಮಗು ಇದು.
ಅಂಬುಜಿ, ಅಂಬುಜಿ.
ಏನಕ್ಕೆ ಅಂಬುಜಿ ಅಂತ ಕೂಗ್ತಾ ಇದೀಯಾ?
ನೀ ಆಡ್ತಾರ ನಾಟಕನ ಹೇಳಕ್ಕ.
ಅಳ್ಬೇಡ ಮುದ್ದು ಕಂದ, ಮುದ್ದು ಕಂದ, ಏ ಅಳ್ಬಾರ್ದು. ನೋಡ್ತಾ ಇವಳು ನನ್ನ ನೋಡಿ ಮಕ ತಿಸ್ಕೊಂಡಿರೋದಕ್ಕ. ಸಾವಿತ್ರಕ್ಕ, ಒಂದೆರಡು ದಿನ ಸುಧಾರಿಸ್ಬಿಟ್ಟು ಕೊಡ್ತೀನಿ, ನೀನೇ ನೋಡ್ಕಮ್ಮ. ಹಾಂ, ನಡಿ ಮಲ್ಕೊಳ್ಳೋಣ ನಡಿ, ನನ್ನ ಹತ್ರ ಮಲಗಿಸ್ತೀನಿ ನಡಿ. ನೀನೇ ನಮ್ಮ ಮಗುನ ಮಂಚದ ಮೇಲಿಂದ ಬಿದ್ದು ತಳ್ಳಿದ್ದು?
ಹ್ಞೂ, ನಾನೇ. ಆ ಬಾಲಾಗು ಒಡ್ದಿದ್ ನಾನೇ, ತಳ್ಳಿದ್ದು ನಾನೇ.
ದುರಂಕಾರ ನನಗ, ದುರಂಕಾರ ನೇನೆ ತಿಂದು ಕಪಾಳ ಕೊಡ್ತೀನಿ ನೋಡ್ಕ. ಹೆಣ್ಮಕ್ಳು ಈ ಥರ ಬುದ್ಧಿ ಎಲ್ಲ ಕಲಿಕೊಡ್ತು, ಅದಿನ್ನೂ ಎಳೆ ಮಗು, ನಿಂಗೇನು ಗೊತ್ತಾಗಲ್ಲ ಅಷ್ಟು ಮಾತ್ರ.
ಮಾವ್, ಯಾರ್ಯಾರ ಮಗುನ ತಂದು ನನ್ನ ಮಂಚದ ಮೇಲೆ ಮಲಗಿಸ್ಬೇಡ. ನನ್ನ ಬಟ್ಟೆಗೆ ಯಾಕೆ ಹಾಕಿದ್ಯಾ ಅವಳ್ಕ?
ಏಯ್, ಬಾಯ್ ಮುಚ್ಕೊಂಡಿರ್ಬೇಕು ನೀನು, ಮಾತಾಡಿದೆ ಅಂದ್ರೆ ಬೀಳ್ತಾವ ನೀನು ಕೇಟ್ಗಳ.
ಇರು, ಅಂಬುಜಿ ಕೇಳ್ತೀನಿ ಇರು.
ಹೇಳೋಗು, ನಂಗೇನು ತಿಗ್ಲಿಲ್ಲ. ನೀನು ಚಿಕ್ಕ ಮಗುವಾಗಿದ್ದಾಗ ಎಷ್ಟು ಚೆನ್ನಾಗಿ ಸಾಕಿದ್ನಿ ನಾನು, ಹಂಗೆ ಅಲ್ಲ ಈ ಮಗುನ. ಎಳೆ ಮಗು ಏನು ಮಾಡ್ದತ್ ನಿಂಕ? ನಿಂಗೆ ಬಿಡ್ಬೇಕು ನೋಡು ಸರಿಯಾಗಿ ಎರಡು ಗುಬಿಗ್ಲಿಕ.
ಮಾವ್, ಏನ ಏನಿಲ್ಲ?
ಏನೂ ಹಸಿರು. ಹೆಣ್ಮಕ್ಳಿಗೆ ಈ ಥರ ಕೆಟ್ಟ ಬುದ್ಧಿ ಇರೋದು ಒಳ್ಳೇದಲ್ಲ.
ಮಾ, ನಿನ್ನಿಂದ ನಾನೇನ್ ಬೇಕಾಗಿಲ್ಲ, ಹೋಗಮ್ಮ ಬಾಯ್ ಮುಚ್ಕೊಂಡು.
ಕಾಪಾಡ್ ಕೊಡ್ತೀನಿ ನೋಡ್ಕ, ಎತ್ತ ಆಚೆಗೆ ಬಿಸಾಕ್ಬಿಡ್ತೀನಿ. ಓಹೋ.
ಗೀತಾ ಆಂಟಿ, ಗೀತಾ ಆಂಟಿ.
ಯಾಕೆ ಸ್ನೇಹ?
ನೀನ್ ನಮ್ಮನ್ನೆಲ್ಲ ಹಿಂಗೇನ ನೋಡ್ಕೊಳ್ಳೋದು? ದೊಡ್ಡದಾಗ್ ನಮ್ಮ ಅಪ್ಪನ ಮದುವೆ ಮಾಡ್ಕೊಂಬಂದೆ, ನಮ್ಮನ್ನ ಹಿಂಗೇನ ನೋಡ್ಕೊಳ್ಳೋದು? ನೋಡಿ, ಈ ಸಾವಿತ್ರಮ್ಮನ ಹೆಂಗಂದ್ರೆ ಹಂಗ್ ಮಾತಾಡ್ತಾಳೆ.
ನೀನೇನೋ ಕೆಟ್ಟ ಬುದ್ಧಿ ಮಾಡ್ತೀಯ ಅದಕ್ಕೆ.
ಅಪ್ಪ, ಅಪ್ಪ.
ಮಲ್ಕೊಂಬಿಟ್ಟವಳೆ? ಹ್ಞೂ, ಮಲ್ಕೊಂಡವಳೆ. ಮೇಲೆ ಮಲಗಿಸಿದ್ನಲ್ಲ ಇವಳೆ ಅಂತ ಕೆಳಗೆ ತಳ್ಳಿದ್ದು. ಏ ಸ್ನೇಹ, ಹಂಗೆಲ್ಲ ಮಾಡಬಾರ್ದು ಪಾಪ. ಹಾಂ ಹಾಂ.
ಅಪ್ಪ.
ಏ, ಏನದ?
ನೋಡ್ ಬಾ ಇಲ್ಲಿ, ಸಾವಿತ್ರಮ್ಮನು ಗೀತಮ್ಮನು ಇಬ್ರು ನನ್ನ ಹೆಂಗ್ ಬೈತಾವ್ರೆ. ನಮ್ಮ ಅಮ್ಮನಿದ್ರೆ ನನ್ನನ್ನೇ ಬೈತಾ ಇದ್ಲೆ ನಿಂಗೆ. ಎಲ್ಲಾರು ಸೇರ್ಕೊಂಡು ನನ್ನ ಬೈತಾವ್ರೆ ನೋಡಪ್ಪ. ನಮ್ಮ ಅಮ್ಮನ ಎಲ್ಲಾರು ಅಲ್ಲಿ ಕರ್ಕೊಂಡೋಗಿ ನಾನು ಬಿಟ್ಬಿಡು, ನಾನು ಅಲ್ಲೇ ಇರ್ತೀನಿ.
ಏ, ಯಾಕೆ ಗೀತ ಮಗುನ್ ಬೈತಾ ಇರೋದು? ಸುಮ್ಮನೆ ಇರೋಕ್ಕಾಗಲ್ಲ?
ಅಯ್ಯೋ, ಆ ಮಗುನ್ ತಂದು ಇಲ್ಲಿ ಮಲಗಿಸಿದ್ದಕ್ಕೆ ಆ ಮಗುನ ಎತ್ತಿ ಕೆಳಗೆ ತಳ್ಳವಳೆ. ಅದಕ್ಕೆ ಸಾವಿತ್ರಕ್ಕೆ ಒಂದ್ ಎರಡು ಮಾತು ಬೈದ್ಲು. ನಾನು ಯಾಕೆ ಅಂತ ಕೇಳಿದ್ನಿ, ಅಷ್ಟಕ್ಕೆ ಹಿಂಗೆ ಮಾತಾಡ್ತಾವಳೆ.
ಯಾವುದೋ ಮಗುನ್ ದಾರಾಗ ಹೋಗೋ ಮಗುನ ಮನೆಗೆ ಎತ್ಕೊಂಬಂದು ಇಕ್ಕೊಂಬಿಟ್ಟು ನೀವು ಮನೆಗಿರೋ ಮಕ್ಕಳನ್ನ ಬೈದ್ರೆ? ಓ, ಒಳ್ಳೆ ವಾಣ ಕಲಿತಾ ಇದ್ರ ನೀವು. ಅಲ್ಲ, ಅವಳು ಮಲ್ಕೊಳೋ ಜಾಗದಾಗ ಆ ಮಗುನ ಯಾಕೆ ಮಲಗಿಸ್ಬೇಕು ನೀವು?
ಕೇಳಪ್ಪ, ನೀನೇ ಕೇಳು. ನಾನು ಇಲ್ಲಿರಲ್ಲ. ಅವಳಿಗಿರೋ ಇದು ಬೆಲೆ ನಂಗಿಲ್ಲ. ಸಾವಿತ್ರಮ್ಮನ ಹೆಂಗಂದ್ರೆ ಹಂಗೆ ಬೈತಾವಳೆ.
ಯಾಕಮ್ಮ ಸಾವಿತ್ರಮ್ಮ? ಹಾಂ, ಯಾಕೆ ಬೈತಾ ಇದೀಯಾ? ಸುಮ್ಮನೆ ಇರೋಕ್ಕಾಗಲ್ಲ? ಯಾವುದೋ ಮಗುನ ತಂದಿಕ್ಕೊಂಬಿಟ್ಟು ನೀನು ನಮ್ಮ ಮಕ್ಕಳನ್ನ ಬೈದ್ರೆ ನಾವು ಸುಮ್ಮನೆ ಇರ್ತೀರಾ? ಯಾವುದೋ ದಾರಾಗ ಹೋಗೋ ಮಗುನ ತಂದಿಕ್ಕೊಂಬಿಟ್ಟು ಸುಮ್ಮನೆ ಇರಬೇಕು, ಬಾಗಿ ಮುಚ್ಕೊಂಡು ಮಾತಾಡ್ಕೊಡ್ದು. ಏಯ್ ಗೀತಾ, ನಿಂಗೇನು ಕೆಲಸ ಹೇಳಿರೋದು ಅವಳನ್ನ ಒಬ್ಬಳು ನೋಡ್ಕೊ ಅಂತ. ಚೈತನ್ಯ ಅಂತ ಹಾಸ್ಟ್ಲಿಗೆ ಹೋದ್ರ ಒಂದು ಮಗು ನೋಡ್ಕೊಳಕ್ ನಿನ್ ಕೈಲಾಗಲ್ಲ?
ಅಲ್ಲ, ನಂಕ ಮಕ್ಳಿಲ್ಲಲ್ಲ, ಅದಕ್ಕೆ ಆ ಮಗು ನಾನೇ ಸಾಕೋಣ ಅಂತ.
ಯಾರು ಹೇಳಿದ್ ನಿಂಗೆ ಮಕ್ಳಿಲ್ಲ ಅಂತ? ಇಬ್ರು ಹೆಣ್ಮಕ್ಳಿಲ್ಲ, ಇಬ್ರು ಹೆಣ್ಮಕ್ಳಿಲ್ಲ, ಅವ್ರನ್ನ ನೀಟಾಗಿ ನೋಡ್ಕೊ. ಯಾವುದೋ ಮಗುನ್ ತಂದು ಉಳ್ಸಾಕ್ತಾಳಂತೆ. ಸುಮ್ಮನೆ ಕೋಪ ಬರ್ಸ್ಬೇಡ ಗೀತಾ ನಂಕ. ಆ ಮಗುನ್ ನೋಡ್ಕೊ ನಿನ್ನ ನ್ಯಾವೆಗೆ. ಅದು ಯಾವುದೋ ಮಗುವ, ಯಾವುದು ಕಂಡೋರ್ ಮಗುನ್ ದಾರಾಗ ಹೋಗೋ ಮಗುನ್ ತಂದ್ಬಿಟ್ಟು ಮನೆಗಿನ ಮಕ್ಕಳು ಅಳಿಸ್ತಾ ಇದ್ದೀರಿ. ನಿಮ್ಗೇನು ಮಾಡೋಕ್ಕೇನು ಕೆಲ್ಸಗಳಿಲ್ಲ? ದುರಾಂಕಾರಗಳು, ಜವಾಬ್ದಾರಿಗಳಿಲ್ಲ, ಏನು ಮಾಡೋದು? ಇಲ್ಲ, ಮಲ್ಕ ಮಲ್ಕ ಸ್ನೇಹ ಹತ್ರನೇ ಆ ಮಗುನ್ ನೋಡ್ಕ. ಯಾವುದೋ ಮಗುನ್ ಸಾಕಂತಾಳಂತೆ, ಮಾಡಕ್ಕೆ ಉದ್ಯೋಗ ಇಲ್ದಿದ್ರೆ ಸರಿ. ಮಲ್ಕಮ್ಮ, ಅಳ್ಬೇಡ, ಮಲ್ಕ. ಹೇಳೋರು ಕೇಳೋರಿಲ್ಲ ಈ ಕೊಂಪೆಗೆ. ಇವ್ರು ಹೋಗಿದ್ದೆ ದಾರಿ.
ಅಕ್ಕ, ನೀನೇನು ಬೇಜಾರು ಮಾಡ್ಕೊಂಬೇಡ ಬಿಡಕ್ಕ. ಸರಿ ಗೀತಾ, ನೀನು ಮಲ್ಕೊ, ನನ್ನ ಮಗುನ ಎತ್ಕೊಂಡು ಅಲ್ಲಿ ಮಲ್ಕೊಂತೀನಿ.
ಅಮ್ಮ.
ರಾಮು, ಎತ್ಕೊಂಬಮ್ಮ ಮಗುನ, ಬಾ ನಮ್ಮ ರೂಮಿಗೆ ಮಲ್ಸೋಣ ಬಾ ಬಾ.
ರಾಮಣ್ಣ, ನೀನ್ ನನ್ ಮೇಲೆ ಪ್ರೀತಿ ಇಲ್ಲ, ಆ ಮಗು ಮೇಲೆ ಪ್ರೀತಿ ಇಂಕ.
ಸ್ನೇಹ, ಬಾಯಿ ಮುಚ್ಕೊಂಡು ಮಲ್ಕೊಬೇಕು, ಬಾಯಿ ಮುಚ್ಕೊಂಡು ಮಲ್ಕೊಬೇಕು. ಅದಿನ್ನೂ ಎಳೆ ಮಗು, ಏನು ಗೊತ್ತಾಗೈತೆ? ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲ? ಇಲ್ದಿದ್ದೆಲ್ಲ ಸೃಷ್ಟಿ ಮಾಡ್ತಾ ಇದೀಯ ಮನೆಯೊಳಗೆ ನೀನು. ನೀನು ಏನೇನು ಕಿತಾಪತಿ ಮಾಡ್ತೀಯ ಅದೆಲ್ಲ ನಂಗೆ ಗೊತ್ತಾಗೈತೆ.
ನಾನೇನ್ ಕಿತಾಬ್ ಹೊತ್ತಿ ಮಾಡ್ದೆ ರಾಮಣ್ಣ? ಏನ್ ಹಿಂಗೆಲ್ಲ ಮಾತಾಡ್ತಾ ಇದ್ಯಾ ನೀನು? ಅಪ್ಪ ನೋಡಪ್ಪ, ರಾಮಣ್ಣ ಬೈತಾ ಇರೋದನ್ನ.
ಏ ರಾಮು, ಯಾಕೋ ಯಾಕೆ ಹೇಳೋ? ನಮ್ಮ ಮಕ್ಕಳ ಸುದ್ದಿಗೆ ಯಾಕೆ ಬರ್ತಾ ಇದೀಯ ನೀನು? ನಿಂದ ಎಷ್ಟು ಅಷ್ಟು ನೋಡ್ಕೊ, ನಮ್ಮ ಮಕ್ಕಳ ಸುದ್ದಿಗೆ ಬರಂಗಿಲ್ಲ ನೀನು.
ನಿನ್ ಮಗಳು ಆಡ್ದಂಗೆಲ್ಲ ಆಡ್ಸ್ಕೊಂಡಿರ್ಬೇಕು ಅಂತಿದ್ಯೇನೋ?
ಹಾ.
ಲೈ, ಯಾವುದೋ ಒಂದು ಮಗುನ ತಂದೈತೆ, ಅದನ್ನ ಎಲ್ಲಿಕ್ಕಿ ಸಾಕಬೇಕು ಅಲ್ಲಿಕ್ಕಿ ಸಾಕಬೇಕು, ತಲೆ ಮೇಲೆ ಒತ್ಕೊಂಡು ತಿರ್ಗೋದಲ್ಲ. ಅಲ್ಲ, ಆ ಮಗುವಿಂದ ನಮ್ಮ ಮಕ್ಕಳು ನೀವೆಲ್ಲ ಬೀಳಾಗ ನೋಡೋದೇಕ? ನೀವು ಈಗ ಇಕ್ಕೊಂಡಿದ್ದೀರಾ ಸಾಕಬೇಕು ಅಂತ? ನಿಮ್ಮ ರೂಮಾಗ ಮಲ್ಸ್ಕೊಬೇಕು, ನೀವು ಕೆಲಸ ಮಾಡೋದು ಇಕ್ಕೊಬೇಕು. ಸುಮ್ಮನೆ ಮನೆಯೆಲ್ಲ ಓಡಾಡ್ಸೋದಲ್ಲ.
ಏ, ಸಾಕೋಗು. ನಿನ್ ಬುದ್ಧಿ ಯಾರನ್ನ ಅಕ್ಕಪಕ್ಕದವ್ರು ಕಳ್ಕೊಂಬಿಟ್ಟಾರೋ. ಓಹೋ.
ಏಯ್, ದೊಡ್ಡವರು ಚಿಕ್ಕೋರನ್ನ ಮರ್ಯಾದೆ ಇರಲಿ, ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಬಾಯಿ ಮುಚ್ಕೊಂಡೇ ಇರೋದು, ತೆಕ್ಕೊಂಡಿಲ್ಲ. ಹೋಗ್ ನೀನ್ ಇಲ್ಲಿಂದ.
ಮಾತಾಡಿದ್ಯ ಅಂದ್ರೆ ಬೀಳ್ತಾವೆ ಏಟ್ಗಳು.
ಅದೇ ಕೈ ನಾನು ತೆಗೆದುಕೊಟ್ರೆ ಏನ್ ಮಾಡ್ತೀಯಾ?
ರಾಮು, ಸುಮ್ಮನೆ ಇರಪ್ಪ, ಸುಮ್ಮನೆ ನಡಿ, ನಾವು ಹೋಗಿ ಮಲ್ಕೊಳ್ಳೋಣ.
ನಿನ್ಗ ದೊಡ್ಡವರು ಚಿಕ್ಕೋರನ್ನೋ ಬೆಲೆ ಇಲ್ಲ ನಿನ್ಕ, ದುರಂಕಾರ ನಿನ್ಕ.
ಫಸ್ಟ್ ನಿಂದು ನೋಡ್ಕ, ಆಮೇಲೆ ನನ್ನ ಹತ್ರ ಮಾತಾಡಿಯ.
ಏಯ್, ಬೆಳಗ್ಗೆ ಬೆಳಕಾಗಷ್ಟೆಲ್ಲ ಆ ಮಗು ಮನೆಗೆ ಇರ್ಕೂಡ್ದು. ನಾನು ಹೇಳ್ತಾ ಇದ್ದೀನಿ, ಈ ಮನೆ ದೊಡ್ಡ ಮಗನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.